Welcome to 1ClickKannada. ಶಿಕ್ಷಣ ಅತ್ಯಗತ್ಯ, ಮನೋರಂಜನೆ ಅಗತ್ಯ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತಂದರೆ ಎರಡು ಚಿತ್ರ ಒಟ್ಟು ಸೇರ್ರೆ ಒಂದು ಹೂವಿನ ಹೆಸರು ನೀವು ಕಂಡು ಹಿಡೀಕ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಹಾಗಂದ್ರೆ ವಿಡಿಯೋನ ಶುರು ಮಾಡ್ತೀಗ. ಇಲ್ಲಿ ಎರಡು ಚಿತ್ರ ಇತ್ತು, ಎರಡೂ ಚಿತ್ರ ಒಟ್ಟು ಸೇರ್ರೆ ಒಂದು ಹೂವಿನ ಹೆಸರು ಬರ್ತದೆ. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಅವ್ರು ಕಮೆಂಟ್ಸ್ ಹಂಗೆ ಬರೀನಿ. ಉತ್ತರ ಅಂತಂದರೆ ಸೂರ್ಯಕಾಂತಿ. ಮಸ್ತ್ ಈಸಿ ಪ್ರಶ್ನೆ. ಇದು ಎರಡು ಚಿತ್ರ ಒಟ್ಟು ಸೇರ್ರೆ ಒಂದು ಹೂವಿನ ಹೆಸರು ಬತ್ತ. ಯಾರಿಗೆಲ್ಲ ಉತ್ತರ ಗೊತ್ತಾಯ್ತು ಕಮೆಂಟ್ಸ್ ಹಂಗೆ ಬರೀನಿ. ಸರಿಯಾದ ಉತ್ತರ ಬ್ರಹ್ಮಕಮಲ. ಇಲ್ಲಿ ಎರಡು ಚಿತ್ರ ಇತ್ತಲೆ, ಎರಡೂ ಚಿತ್ರಕ್ಕೆ ಬೇರೆ ಬೇರೆ ಅರ್ಥ ಕೊಡೋದು ಸುಮಾರು ಪದ ಇತ್ತು. ಆ ಪದ ಎಂತ ಕಂಡು ಹಿಡಿದ್ರೆ ನಿಮಗೆ ಉತ್ತರ ಗೊತ್ತತ್ತು. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಮೆಂಟ್ಸ್ ಹಂಗೆ ಬರೀನಿ. ಉತ್ತರ ಅಂತಂದರೆ ಕನಕಾಂಬರ. ಇದಂತೂ ಚಿತ್ರ ಕಂಡ್ರು ಕೂಡ ಹೆಚ್ಚಿನರಿಗೆ ಗೊತ್ತಾಗಿರುತ್ತೆ. ಯಾರಿಗೆಲ್ಲ ಗೊತ್ತಾಯಿತು ಕಮೆಂಟ್ಸ್ ಹಂಗೆ ಬರೀನಿ. ಶಂಖಪುಷ್ಪ ಸರಿಯಾದ ಹೂವಿನ ಹೆಸರು. ಇದು ಸ್ವಲ್ಪ ಕಷ್ಟದ ಪ್ರಶ್ನೆ. ಇಂಗ್ಲೀಷ್ ಹಂಗೆ ಎರಡೂ ಪದಕ್ಕೆ ಅರ್ಥ ಹುಡ್ಕೊಂಡ್ರೆ ಉತ್ತರ ಅಂತಂದಳಿ ಗೊತ್ತಂತ. ಯಾರಿಗೆಲ್ಲ ಉತ್ತರ ಗೊತ್ತಿತ್ತು ಕಮೆಂಟ್ಸ್ ಹಂಗೆ ಬರೀನಿ. ಉತ್ತರ ಅಂತಂದರೆ tulip.
Thanks for watching. Please subscribe, like, share and comment.